ದೇವತೆಗಳು ಮತ್ತು ಅಸುರರ ನಡುವಿನ ಯುದ್ಧವು ದೀರ್ಘಕಾಲದಿಂದ ನಡೆಯುತ್ತಾ ಬಂದಿತ್ತು. ಈ ಯುದ್ಧದಲ್ಲಿ ಅಸುರರು ತಮ್ಮ ಶಕ್ತಿ ಮತ್ತು ಮಾಯೆಯಿಂದ ದೇವತೆಗಳನ್ನು ಸೋಲಿಸುತ್ತಿದ್ದರು. ಅಸುರರಲ್ಲಿ ತಾರಕಾಸುರನ ಮೂರು ಪುತ್ರರು ತಾರಕಾಕ್ಷ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ ಎಂಬ ಮೂರು ಮೂವರು ಸಹೋದರರು ತುಂಬ ಪ್ರಾಬಲ್ಯರಾಗಿದ್ದರು. ಇವರನ್ನು ಒಟ್ಟಾಗಿ ತ್ರಿಪುರಾಸುರರು ಎಂದು ಕರೆಯಲಾಗುತ್ತಿತ್ತು. ಅವರು ಬ್ರಹ್ಮನಿಂದ ವಿಶೇಷ ವರವನ್ನು ಪಡೆದಿದ್ದರು. ಎಲ್ಲರಿಗೂ SK Creative ಚಾನಲ್ಗೆ ಸ್ವಾಗತ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈ ಮೂವರು ದೈತ್ಯರು ಬ್ರಹ್ಮನ ವರದ ಪ್ರಭಾವದಿಂದ ತ್ರಿಪುರ ಎಂಬ ಮೂರು ನಗರಗಳನ್ನು, ಒಂದು ಭೂಲೋಕದಲ್ಲಿ, ಒಂದು ಪಾತಾಳದಲ್ಲಿ ಮತ್ತು ಇನ್ನೊಂದು ಆಕಾಶದಲ್ಲಿ ಅಮೋಘವಾದ ನಗರಗಳನ್ನು ನಿರ್ಮಿಸಿದ್ದರು. ಈ ಮೂರು ನಗರಗಳು ಸಾವಿರಾರು ವರ್ಷಗಳ ಕಾಲ ಪರ್ಯಾಯವಾಗಿ ಚಲಿಸುತ್ತಾ ಒಂದೇ ಕಾಲದಲ್ಲಿ ಒಂದೇ ಸರಳಿನಲ್ಲಿ ಬರುವಷ್ಟು ಮಾತ್ರ ಒಂದಾಗುತ್ತಿದ್ದವು. ಈ ಶಕ್ತಿಶಾಲಿ ನಗರಗಳು ಅಸುರರ ಅಜೇಯತೆಯನ್ನು ಪ್ರತಿಬಿಂಬಿಸುತ್ತಾ ದೇವತೆಗಳಿಗೆ ಭಯ ಹುಟ್ಟಿಸುತ್ತಿದ್ದವು. ತ್ರಿಪುರಾಸುರರು ಸ್ವರ್ಗಲೋಕದ ಮೇಲೆ ಆಕ್ರಮಣ ನಡೆಸಿ ಇಂದ್ರನ ಸಿಂಹಾಸನವನ್ನು ಅಪಹರಿಸಲು ಪ್ರಯತ್ನಿಸಿದರು. ದೇವತೆಗಳ ಪ್ರಭಾವ ಕಡಿಮೆಯಾಗಿತ್ತು. ಅವರ ಪವಿತ್ರ ಸ್ಥಾನಗಳು ತ್ರಿಪುರಾಸುರನ ವಶಕ್ಕೆ ಹೋಗುವ ಭೀತಿಯಲ್ಲಿದ್ದವು. ತ್ರಿಪುರಾಸುರನ ಅನುಯಾಯಿಗಳು ಋಷಿಮುನಿಗಳ ಯಜ್ಞಗಳನ್ನು ಅಡಚಣೆಗೊಳಿಸಿ ವೇದಪಾಠ, ಹವನ ಮತ್ತು ಧಾರ್ಮಿಕ ಆಚರಣೆಗಳು ಸ್ಥಗಿತಗೊಳ್ಳಲು ಕಾರಣವಾದರು. ಈ ಕ್ರಮವನ್ನು ಲೋಕದ ಸಾಮಾನ್ಯ ಶ್ರೇಯಸ್ಸಿಗೆ ಭಾರಿ ಹಾನಿ ಮಾಡುತ್ತಿದ್ದವು. ತ್ರಿಪುರಾಸುರರಿಂದ ಬೇಸತ್ತ ದೇವತೆಗಳು ಇಂದ್ರನ ನೇತೃತ್ವದಲ್ಲಿ ಬ್ರಹ್ಮನನ್ನು ಶರಣಾದರು. ಆದರೆ ಬ್ರಹ್ಮನು ತನ್ನ ವರಕ್ಕೆ ವಿರುದ್ಧವಾಗಿ ಏನೂ ಮಾಡಲಾಗದು ಎಂದು ತಿಳಿಸಿದರು. ತ್ರಿಪುರಾಸುರರನ್ನು ಸಂಹರಿಸಲು ಒಂದು ಸರದಿಂದ ಮೂರು ನಗರಗಳನ್ನು ನಾಶ ಮಾಡಬೇಕೆಂಬ ಷರತ್ತು ಇತ್ತು. ಈ ಕಾರ್ಯ ದೇವತೆಗಳಿಗೆ ಅಸಾಧ್ಯವಾಗಿತ್ತು. ಶಿವನನ್ನು ಶರಣು ಹೊಕ್ಕರು. ಕೈಲಾಸದ ಪ್ರಭು ಪರಶಿವನು ತಪಸ್ಸಿನಲ್ಲಿ ತಲ್ಲೀನನಾಗಿದ್ದನು. ದೇವತೆಗಳು ಭಕ್ತಿಯಿಂದ ಪ್ರಾರ್ಥಿಸಿ ತ್ರಿಪುರಾಸುರನ ಅಹಂಕಾರ ಮತ್ತು ಅವನ ದೌರ್ಜನ್ಯವನ್ನು ವಿವರಿಸಿದರು. ತ್ರಿಪುರಾಸುರನನ್ನು ಸಂಹರಿಸುವಂತೆ ಪ್ರಾರ್ಥಿಸಿದರು. ಶಿವನು ದೇವತೆಗಳ ಪ್ರಾರ್ಥನೆಯನ್ನು ಕೇಳಿ ಅವರ ದುಃಖವನ್ನು ಅರ್ಥ ಮಾಡಿಕೊಂಡನು. ದೇವತೆಗಳ ಹಿತಕ್ಕಾಗಿ ತನ್ನ ಅನುಗ್ರಹ ನೀಡಲು ಒಪ್ಪಿದನು. ಆದರೆ ತ್ರಿಪುರಾಸುರನ ನಾಶಕ್ಕೆ ಸೂಕ್ತ ಕಾಲವನ್ನು ಕಾಯಬೇಕೆಂಬ ಋಷಿಗಳ ಅಭಿಪ್ರಾಯವನ್ನು ಗೌರವಿಸಿದ ಶಿವನು ದೈತ್ಯನಿಗೂ ಮುಕ್ತಿಯ ದಾರಿ ತೋರಲು ಸಿದ್ಧನಾದ.
ಅವನು ತನ್ನ ಶಕ್ತಿಯನ್ನು ಒಟ್ಟುಗೂಡಿಸಿ ಒಂದು ಭಯಾನಕವಾದ ಬಾಣವನ್ನು ಸಿದ್ಧಪಡಿಸಿದನು. ಈ ಬಾಣವು ಎಲ್ಲ ದೇವತೆಗಳ ಶಕ್ತಿಯನ್ನು ಒಳಗೊಂಡಿತ್ತು. ಅಗ್ನಿಯೇ ಆಕಾಶ, ವಾಯುವೇ ಬಾಣದ ವೇಗ, ಪೃಥ್ವಿಯೇ ರಥ, ಸೂರ್ಯ ಚಕ್ರಗಳು, ಚಂದ್ರನ ಕಮಲದ ಕುಂಡಲ ಹಾಗೂ ವಿದ್ಯುತ್ತರ ಅಶ್ವಗಳಾಗಿ ಶಿವನು ಮಹಾರಥಕ್ಕೆ ಏರಿದನು. ಈ ವಿಶ್ವಕರ್ಮನು ಈ ಮಹಾರಥವನ್ನು ನಿರ್ಮಿಸಿದ್ದನು. ಬ್ರಹ್ಮನು ಸಾರಥಿಯಾಗಿದ್ದ, ವಿಷ್ಣು ಬಾಣದ ಭಾಸ್ಕರನಾಗಿದ್ದ. ಇಂದ್ರಾದಿ ದೇವತೆಗಳು ಯುದ್ಧಕ್ಕೆ ಸಿದ್ಧರಾದರು. ಶಿವನು ತನ್ನ ರಥದಲ್ಲಿ ಕುಳಿತು ತ್ರಿಪುರಾಸುರರ ನಗರಗಳ ಕಡೆ ಪ್ರಯಾಣ ಬೆಳೆಸಿದನು. ತ್ರಿಪುರಾಸುರನನ್ನು ತನ್ನ ದೈತ್ಯ ರಾಕ್ಷಸರ ಸೇನೆಯೊಂದಿಗೆ ಎದುರಿಸಲು ಬಂದನು. Mahadev ನ ದಿವ್ಯ ರೂಪವನ್ನು ಕಂಡು ಕ್ಷ ಕ್ಷಣಕ್ಕೆ ತಳಮಳಗೊಂಡ ತ್ರಿಪುರಾಸುರನು ಬ್ರಹ್ಮನಿಂದ ತಾನು ಪ್ರಾರ್ಥಿಸಿ ಪಡೆದಿದ್ದ ವರವಿನ ಪ್ರಭಾವದಿಂದ ಅವನ ನಗರಗಳು ದೇವತೆಗಳ ಬಾಣಗಳಿಗೂ ಅಜೇಯವಾಗಿದ್ದವು. ಆದರೆ ಶಿವನು ನಿರ್ವಿಕಾರನಾಗಿ ತ್ರಿಪುರಾಸುರನ ಯೋಗ್ಯ ಮುಹೂರ್ತವನ್ನು ಕಾದು ಭಯೋತ್ಪಾದಕ ಯುದ್ಧದಲ್ಲಿ ತೊಡಗಿದ್ದರು. ಯುದ್ಧದ ನಡುವೆಯೇ ನಕ್ಷತ್ರಗಳು ಸಹನಶೀಲತೆ ಕಳೆದುಕೊಂಡವು. ತ್ರಿಪುರಾಸುರನ ಶಕ್ತಿ ಹೆಚ್ಚುತ್ತಲೇ ಹೋದರೂ ಶಿವನು ಅಚಲನಾಗಿದ್ದರು. ಬಳಿಕ ಮೂರು ನಗರಗಳು ಒಂದೇ ರೇಖೆಯಲ್ಲಿ ಒಂದಾದ ಕ್ಷಣದಲ್ಲಿ ಶಿವನು ತನ್ನ ಬೃಹತ್ ಬಾಣವನ್ನು ಆಕಾಶಕ್ಕೆ ಚಿಮ್ಮಿಸಿದರು. ಒಂದು ಕ್ಷಣದಲ್ಲಿ ಮೂರು ನಗರಗಳು ಅಗ್ನಿಗಾಹುತಿಯಾದವು. ತ್ರಿಪುರಾಸುರನ ಪ್ರತಾಪ ಕ್ಷೀಣಗೊಂಡು ಅವರು Mahadev ನಿಂದ ಮುಕ್ತಿ ಪಡೆದರು. ತ್ರಿಪುರಾಸುರನ ನಾಶದಿಂದ ಪೃಥ್ವಿಯಲ್ಲಿ ಮರುಶಾಂತಿ ನೆಲೆಸಿತು. ದೇವತೆಗಳು ಪರಶಿವನನ್ನು ಸ್ತುತಿಸಿದರು. ಈ ಅದ್ಭುತ ಲೀಲೆಯನ್ನು ನೋಡಿದ ಮುನಿಗಳು, ಭಕ್ತರು ಮತ್ತು ಎಲ್ಲ ಜೀವಿಗಳು ಶಿವನ ಅನುಗ್ರಹವನ್ನು ಪಡೆದರು. ಅಂದಿನಿಂದ ಶಿವನು ತ್ರಿಪುರ ಸುಂದರನಾಗಿ ಪ್ರಸಿದ್ಧಿ ಹೊಂದಿದನು. ದೇವತೆಗಳು ಪುನಃ ಶಕ್ತಿಪೂರ್ಣರಾಗಿ ಲೋಕ ಕಲ್ಯಾಣದಲ್ಲಿ ತೊಡಗಿದರು. ಈ ಕಥೆಯು ಶಿವನ ಶಕ್ತಿಯನ್ನು ಮತ್ತು ದುಷ್ಟಶಕ್ತಿಗಳನ್ನು ನಾಶಮಾಡುವ ಅವನ ಸಾಮರ್ಥ್ಯವನ್ನು ತೋರುತ್ತದೆ. ಇದು ದೇವತೆಗಳು ಮತ್ತು ಇತರ ಜೀವಿಗಳ ಮೇಲಿನ ಅವನ ಪ್ರೀತಿಯನ್ನು ಸಹ ತೋರಿಸುತ್ತದೆ. ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿಯಾಗುವ. ಧನ್ಯವಾದಗಳು.